ಈಗಾಗಲೇ ಸಿದ್ದೇಶ್ವರ ಬೆಟ್ಟದ ಸಾಕಷ್ಟು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೀನಿ. ಭಕ್ತಾದಿಗಳು, ಅಯ್ಯಪ್ಪ, ಅಯ್ಯೋ ಶಟ್, ಒಂದು ಹಾವು ಪಾಸ್ ಆಗೋಯ್ತು.
ಸಾಕ್ಬಿಡಪ್ಪ ಅಣ್ಣ, ಯಾಕೆ ಸುಮ್ಮನೆ ಬೇಡ, ಕೊಟ್ಬಿಡು, ತಿನ್ಕೊಳ್ಳಿ ಕೊಡು.
ಸೊ ನಾನು ಆಗಾಗ ಹೇಳ್ತಾ ಇರ್ತೀನಿ, ನಾವು ವಿಸಿಟ್ ಹಾಕೋ ಸ್ಥಳಗಳಲ್ಲಿ ನೋಡಿ ಈ ರೀತಿ ಇರ್ತದೆ. <laughs> ನಾವು ಹೋಗ್ತಕ್ಕಂಥ ಸ್ಥಳಗಳಲ್ಲಿ ಬೆಟ್ಟ ಗುಡ್ಡಗಳು, ಸುಂದರವಾದ ಪ್ರಕೃತಿಯ ತಾಣಗಳು ಹಾಳಾಗಿರ್ತದೆ. ಸೊ ಇವತ್ತು ಸಿದ್ದೇಶ್ವರ ಬೆಟ್ಟ, ಸಿದ್ದಪ್ಪನ ಬೆಟ್ಟ ಅಂತ ಕರೀತಾರೆ ನಮ್ಮ ಭಾಗವಾಗಿ, ಸಿದ್ದಪ್ಪನ ಬೆಟ್ಟಕ್ಕೆ ಆಗಮಿಸಿದ್ದೀನಿ. ಸೊ ಈ ಒಂದು ಸಿದ್ದಪ್ಪನ ಬೆಟ್ಟಕ್ಕೆ ಮಧುವಿನ ಹಳ್ಳಿ ಅಂದರೆ ಮಲೆ ಮಹದೇಶ್ವರ ಬೆಟ್ಟ ಕೊಳ್ಳೇಗಾಲದಿಂದ ಸುಮಾರು 5 ಕಿಲೋಮೀಟರ್ ಪ್ರವೇಶವನ್ನು ಮಾಡಿದ್ರೆ ನಮಗೆ ಮಧುವಿನ ಹಳ್ಳಿ ಬರುತ್ತೆ. ಸೊ ಮಧುವಿನಹಳ್ಳಿಯಿಂದ ಸ್ವಲ್ಪ ಮುಂದೆ ಬಂದರೆ ಸೊ ಬಲಗಡೆ ತೆಗೆದುಕೊಳ್ಬೇಕು. ಸೊ ಈ ಒಂದು ಸಿದ್ದೇಶ್ವರ ಬೆಟ್ಟ ನಮಗೆ ಮಧುವಿನಹಳ್ಳಿ ಕೊಳ್ಳೇಗಾಲ ಬಿಟ್ಟ ತಕ್ಷಣ ನಮಗೆ ಕಾಣಿಸುತ್ತೆ ಇದು. ಸೊ ಭಕ್ತಾದಿಗಳು ತಾವು ಸಹ ಆಗಮಿಸ್ಬೋದು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ತಾವು ಸಹ ಆಗಮಿಸಿ ಈ ಒಂದು ಸಿದ್ದೇಶ್ವರ ಬೆಟ್ಟದ ಒಂದು ಮಹಿಮೆ, ಸಿದ್ದೇಶ್ವರ ಬೆಟ್ಟದ ಮಹತ್ವವನ್ನು ತಿಳಿಸ್ತೀನಿ. ಸೊ ಸುತ್ತಮುತ್ತ ಸುಂದರವಾದ ವೀಕ್ಷಣೆಯನ್ನು ಸಹ ತೋರ್ಪಡಿಸ್ತೀನಿ. ಹಾಗೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಗೂಗಲ್ ಮ್ಯಾಪ್ ಸಹ ಅಳವಡಿಸ್ತೀನಿ. ದಯವಿಟ್ಟು ಭಕ್ತಾದಿಗಳು ತಾವು ಸಹ ಆಗಮಿಸಿ ಅಂತ ಹೇಳ್ತಾ ಸಿದ್ದೇಶ್ವರ ಬೆಟ್ಟದ ವಿಡಿಯೋ ವೀಕ್ಷಣೆಯನ್ನು ಪಡೆಯೋಣ ಬನ್ನಿ. ಬಂಧುಗಳೇ, ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗದಲ್ಲಿದ್ದೀವಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಿದ್ರ ಬಹಳ ಸುಂದರವಾದಂತಹ ಸ್ಥಳ ವೀಕ್ಷಣೆಗಳು ನಮಗೆ ಇಲ್ಲಿ ದೊರಕ್ತಾ ಇದೆ. ಸುತ್ತಮುತ್ತಲು ಬೆಟ್ಟ ಗುಡ್ಡ ಪ್ರದೇಶಗಳು, ಸೊ ಏನು ಕೊಳ್ಳೇಗಾಲ ಪಟ್ಟಣ ಪ್ರದೇಶಗಳು ಈ ಭಾಗವಾಗಿ ನಮ್ಗೆ ದೊರಕ್ತಾ ಇದೆ. ಬಹಳ ಅಲ್ಟಿಮೇಟ್ ಆಗಿದೆ, ಬಹಳ ಸುಂದರವಾದಂಥ ಸ್ಥಳ ಇದಾಗಿರ್ತದೆ ಬಂಧುಗಳೇ. ಸೊ ಸಿದ್ದೇಶ್ವರ ಬೆಟ್ಟದ ಒಂದು ವಿಡಿಯೋ ವೀಕ್ಷಣೆಯನ್ನು ರಿರರ್ ಕ್ಯಾಮ್ರಾಗಿ ತೋರಿಸ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಸೊ ಈ ಒಂದು ಸಿದ್ದೇಶ್ವರ ಬೆಟ್ಟಕ್ಕೆ ಆಗಮಿಸ್ಬೋದು. ಇಲ್ಲಿ ನೋಡಿ, ಒಂದು ರಸ್ತೆಯ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಈ ಒಂದು ಸಿದ್ದೇಶ್ವರ ಬೆಟ್ಟದಲ್ಲಿ ಅಳವಡಿಸಲಾಗಿರ್ತದೆ. ಸಿದ್ದೇಶ್ವರರು ಪವಾಡ ಮೆರೆದಂತಹ ಪವಾಡ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಸೊ ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನು ಪಡೆಯಿರಿ. ಸೊ ಇಲ್ಲೂ ಸಹ ಒಂದು ಕುರುಹನ್ನು ನಾವು ವೀಕ್ಷಣೆಯನ್ನು ಮಾಡ್ಬೋದು. ಸಿದ್ದೇಶ್ವರರ ಪವಾಡ ಮೆರೆದಂತಹ ಕುರುಹು ಇದಾಗಿರ್ತದೆ. ಸೊ ಈ ಭಾಗವಾಗಿ ಅಂದರೆ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಮಧುವಿನ ಹಳ್ಳಿ, ಮಧುವಿನ ಹಳ್ಳಿಯಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲ ರಸ್ತೆಯ ಮಾರ್ಗವನ್ನು ತಿಳಿಸ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದಾಗಿರ್ತದೆ. ಸೊ ಈ ಒಂದು ಭಾಗವಾಗಿ ನೋಡಿ, ಈ ಒಂದು ರಸ್ತೆಯ ಮೂಲಕ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೆ ನೋಡಿ, ಈ ಒಂದು ರಸ್ತೆಯ ಮೂಲಕ ಆಗಮಿಸಿದಲ್ಲಿ ಸೊ ತಾವು ಇಲ್ಲಿ ಒಂದು ಚಾನಲ್ ಇದೆ, ಚಾನಲ್ ಮಾರ್ಗವಾಗಿ ಆಗಮಿಸಿದ್ರೆ ಇಲ್ಲಿ ನಾವು ಬಲಗಡೆ ತೆಗೆದುಕೊಳ್ಬೇಕಾಗ್ತದೆ. ಮತ್ತೆ ಸ್ಟ್ರೈಟ್ ಬಂದು ಮತ್ತೆ ಎಡಗಡೆ ತೆಗೆದುಕೊಂಡ್ರೆ ನೋಡಿ ಈ ಒಂದು ಸ್ಥಳಕ್ಕೆ ಆಗಮಿಸ್ತೀವಿ, ಸಿದ್ದೇಶ್ವರ ಬೆಟ್ಟದ ಕೆಳಭಾಗಕ್ಕೆ ಆಗಮಿಸ್ತೀವಿ. ಸೊ ದ್ವಿಚಕ್ರ ವಾಹನದ ಮೂಲಕ ಬೆಟ್ಟದ ಮೇಲ್ಭಾಗಕ್ಕೂ ಸಹ ಆಗಮಿಸಬಹುದು. ಇಲ್ಲ ಕಾರಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಕಾರ್ನ ಕೆಳಗಡೆ ಇಟ್ಟು ಸೊ ನಡ್ಕೊಂಡು ಬರ್ಬೇಕಾಗ್ತದೆ, ಮೇಲ್ಗಡೆ ಹತ್ತಬೇಕಾಗ್ತದೆ. ಸೊ ಕಾರ್ಗೆ ಅಂದರೆ ಇಲ್ಲಿ ರಸ್ತೆಗಳು ಇನ್ನೂ ಸಹ ಸಂಪೂರ್ಣಗೊಂಡಿಲ್ಲ, ಆದ್ದರಿಂದ ಕಾರ್ನಲ್ಲಿ ಭಕ್ತಾದಿಗಳು ಆಗಮಿಸಲು ಕಷ್ಟಕರವಾಗುತ್ತೆ. ಸೊ ದ್ವಿಚಕ್ರ ವಾಹನದ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಧಾರಾಳವಾಗಿ ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗಕ್ಕೆ ಆಗಮಿಸಬಹುದು. ಭಕ್ತಾದಿಗಳು ಮುಂದಿನ ಬಾರಿ ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಪ್ರವಾಸಿಗರು ಸಹ ಈ ಒಂದು ಕ್ಷೇತ್ರಕ್ಕೆ ಆಗಮಿಸ್ಬೋದು. ಸಿದ್ದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಸೊ ಕೊಳ್ಳೇಗಾಲ ನೋಡಿ, ಕೊಳ್ಳೇಗಾಲ ಪಟ್ಟಣ ಪ್ರದೇಶ ಇದಾಗಿರ್ತದೆ. ಸೊ ಇದು ಒಂಡ್ರಬಾಳೆ ಅಂತಕ್ಕಂಥ ಒಂದು ಗ್ರಾಮ, ಇದು ಮಧುವಿನ ಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಸಿದ್ದೇಶ್ವರ ಬೆಟ್ಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ, ಪ್ರವಾಸಿಗರು ಆಗಮಿಸಿ ಅಂತ ಈ ವಿಡಿಯೋನ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಇದು ಪಾಳ್ಯ ಗ್ರಾಮ, ಇದು ಉಗ್ನೆ ಗ್ರಾಮ. ಸೊ ಇಲ್ಲಿ ಬೆಟ್ಟಗಳನ್ನು ಗಮನಿಸ್ಬೋದು. ಇಲ್ಲಿ ಗುಡ್ಡದ ಮಾರಮ್ಮ ಅಂತಕ್ಕಂಥ ಒಂದು ಬೆಟ್ಟ ಇದಾಗಿರ್ತದೆ. ಸೊ ಪಾಳ್ಯ ಸತ್ತಿಗೆಯ ವಿಡಿಯೋನ ಈಗಾಗಲೇ ಪ್ರಸಾರವನ್ನು ಮಾಡಿರ್ತೀನಿ. ಪಾಳ್ಯ ಸತ್ತಿಗೆಯ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಮೂಲಕ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಪಾಳ್ಯ ಸತ್ತಿಗೆ, ಸೊ ಪಾಳ್ಯ ಸತ್ತಿಗೆ ಸಂಬಂಧಿತ ಸಾಕಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ಮಲೆ ಮಹದೇಶ್ವರರು ಆಗಮಿಸಿದಂತಹ ಕಾಲದಲ್ಲಿ ಸೊ ಈ ಒಂದು ಕ್ಷೇತ್ರಗಳಲ್ಲಿ ಪವಾಡಗಳನ್ನು ಮೆರೆದು ಆಗಮಿಸಿರ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಸೂಕ್ತವಾದ ಮಾಹಿತಿ ಇಂದಿಗೂ ಸಹ ಲಭ್ಯವಾಗುತ್ತೆ. ಮಲೆ ಮಹದೇಶ್ವರರು ನಡುಮಲೆ ಸನ್ನಿಧಿಯಲ್ಲಿ ನೆಲೆಸಿ ಸೊ ಏನು ಕೊಳ್ಳೇಗಾಲದ ಮರಡಿಗುಡ್ಡೆಯ ಎದುರುಭಾಗ ಇರ್ತಕ್ಕಂಥ ಕುಂತೂರು ಬೆಟ್ಟದಲ್ಲಿ ಪ್ರಭುಲಿಂಗ ಸ್ವಾಮಿಯವರ ಬೆಟ್ಟದಲ್ಲಿ ಪವಾಡಗಳನ್ನು ಮೆರೆದು ಸೊ ಬಾಲ ಶರಣರಾಗಿ ಸೊ ಏನು ಪ್ರಭುಲಿಂಗ ಸ್ವಾಮಿ ಬೆಟ್ಟದಲ್ಲಿ ಪವಾಡಗಳನ್ನು ಮೆರೆದು ಸೊ ಈ ಭಾಗವಾಗಿ ಒಂದೊಂದು ಕ್ಷೇತ್ರದಲ್ಲಿ ಮಧುವಿನಹಳ್ಳಿ ಮತ್ತು ಪಾಳ್ಯ ಗ್ರಾಮ, ಹಾಗೆ ಚಿಕ್ಕಿಂದೊಡ್ಡಿ, ದೊಡ್ಡಿಂದೊಡ್ಡಿ, ಹಾಗೆ ಸಿಂಗನಲ್ಲೂರು, ಹನೂರು, ಕೌದಳ್ಳಿ, ಸೊ ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಒಂದೊಂದು ರೀತಿಯ ಪವಾಡಗಳನ್ನು ಮೆರೆದು ಮಲೆ ಮಹದೇಶ್ವರರು ನಡುಮಲೆ ಸನ್ನಿಧಿಯಲ್ಲಿ ನೆಲೆಸಿರ್ತಾರೆ. ಸೊ ನೋಡಿ ಬಂಧುಗಳೇ, ಸೊ ಮೇಲ್ಭಾಗ ತುಂಬ ಡೀಪ್ ಇದೆ. ಸೊ ಮೇಲ್ಭಾಗದಲ್ಲಿ ನಿಂತಿದ್ದೀನಿ, ಸ್ವಲ್ಪ ಮುಂದಕ್ಕೆ ಹೋದ್ರೆ ನಾನು ಕೆಳಗೆ ಹೊಟ್ಟೋಯ್ತೀನಿ, ಸದ್ಯಕ್ಕೆ ಹೋಗಲ್ಲ. ಸೊ ನನಗೂ ಬದುಕಿ ಬಾಳ್ಬೇಕಂತ ಆಸೆ ಇದೆ, ಅದಕ್ಕೋಸ್ಕರ ನಾನು ಹೋಗಲ್ಲ. ಇನ್ನೊಂದು ಸ್ವಲ್ಪ ದಿನ ನಾವು ಈ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳಗಳು ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರಗಳ ದರ್ಶನಗಳನ್ನು ಪಡೆದು ಸೊ ನಮ್ಮ ವಯೋವೃದ್ಧರಾದ ಮೇಲೆ ಆ ಎಲ್ಲ ಭಗವಂತನ ಇಚ್ಛೆ. ಸೊ ಈಗ ಸದ್ಯಕ್ಕೆ ನಾನು ಕೆಳಭಾಗಕ್ಕೆ <laughs> ಪ್ರವೇಶ ನೀಡಲು ಹೋಗಲ್ಲ. ಸೊ ಸಿದ್ದೇಶ್ವರ ಬೆಟ್ಟದ ಸೊ ಇಲ್ಲಿ ಬಸವನ ದರ್ಶನವನ್ನು ಮಾಡ್ಕೊಳ್ಳಿ. ಸೊ ಒಳಗಡೆ ಸಿದ್ದೇಶ್ವರರ ಗದ್ದಿಗೆಯ ದರ್ಶನವನ್ನು ಸಹ ತೋರ್ಪಡಿಸ್ತೀನಿ. ಸೊ ಗದ್ದಿಗೆ ಸೊ ಈ ಒಂದು ಸ್ಥಳದಲ್ಲಿ ಇದೆ. ಸೊ ಅಲ್ಲಿ ಏನಾಗಿದೆ ಅಂದರೆ, ತಮಟಾಪುರ ಪೂಜೆಗೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ. ದೇವಸ್ಥಾನ ಕಟ್ಬಿಟ್ಟಿದ್ದಾರೆ. ಸೊ ಗದ್ದಿಗೆ ವೀಕ್ಷಣೆ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಆ ರೀತಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸಿದ್ದೇಶ್ವರ ಬೆಟ್ಟದ ಸುಂದರವಾದ ಪ್ರಕೃತಿಯ ವಿಡಿಯೋ ವೀಕ್ಷಣೆಯನ್ನು ಪಡೆಯಬಹುದು. ಸೊ ನಾವು ವಿಸಿಟ್ ಆಗ್ತಕ್ಕಂಥ ಸ್ಥಳಗಳು ನೋಡಿ ಇದೇ ಥರ ಇರ್ತದೆ. ಪ್ರಕೃತಿಯ ಸುಂದರವಾದ ಪ್ರಕೃತಿಯ ತಾಣಗಳನ್ನು ಒಳಗೊಂಡಿರ್ತದೆ. ಸೊ ಪ್ರತಿಯೊಂದು ವಿಡಿಯೋ ವೀಕ್ಷಣೆಗಳನ್ನು ಪಡೀರಿ, ವಿಡಿಯೋ ಲಿಸ್ಟ್ನ ಮೂಲಕ ಮಾಹಿತಿಗಳನ್ನು ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಇಂತಹ ಸ್ಥಳಗಳಿಗೆ ಬಂದರೆ ನೋಡಿ ಈ ರೀತಿ ಕಾರ್ಯಕ್ರಮ ಇರ್ತದೆ. ಕಳ್ಳೆಪುರಿ ತಿನ್ನೋ ಕಾರ್ಯಕ್ರಮ ಚೆನ್ನಾಗಿರ್ತದೆ. ಸೊ ತಾವೆಲ್ಲ ವೀಕ್ಷಣೆ ಮಾಡಿ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು. ಸೊ ಈ ಒಂದು ಬೆಟ್ಟ ಗುಡ್ಡಗಳ ನಡುವಿನಲ್ಲಿ ಸೊ ಈ ಸ್ಥಳದಲ್ಲಿ ಕೂತ್ಕೊಂಡು ಕಳ್ಳೆಪುರಿ ಪ್ರಸಾದ ತಗೋತಾ ಇದ್ದೀವಿ. ಚೆನ್ನಾಗಿದೆ, ನೀವು ಬನ್ನಿ. ಸೊ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಇವರು. ಸೊ ತಮ್ಗೆ ಎಲ್ರಿಗೂ ಗೊತ್ತಿರ್ತದೆ. ಸೊ ನಾವು ಚಿಕ್ಕಲ್ಲೂರು ಜಾತ್ರೆಯಲ್ಲಿ ಈ ಥರ ಒಂದು ಬ್ಯಾಕ್ ಪೋಚನ್ನು ಅಳವಡಿಸಿದ್ದೀವಿ. ನಮ್ಮ ದೇವರು ಇವರು. ಸೊ ನಮಗೆ ಸಿನಿಮಾ ಅಂದರೆ ಏನಂತ ಗೊತ್ತಿಲ್ಲ. ಸಿನಿಮಾ ಅಂತ ಏನಾದ್ರು ಒಂದು ಗೊತ್ತಿದ್ರೆ ಅದು ಇವರಿಂದನೇ. ಸೊ ನಾವು ವಿಷ್ಣು ಅಪ್ಪಾಜಿಯವರ ಅಭಿಮಾನಿಯಾಗಿ ಸೊ ನಮ್ಮದೇ ಆದ ರೀತಿಯಲ್ಲಿ ಒಂದಷ್ಟು ಕಾರ್ಯವೈಖರಿಗಳನ್ನು ಮುಂದುವರಿಸ್ತಾ ಇದ್ದೀವಿ. ನಮಗೆ ಸಪೋರ್ಟ್ ನೀಡಿ. ಅದರಲ್ಲೂ ದಾದಾ ಅಭಿಮಾನಿಗಳು ಖಂಡಿತವಾಗ್ಲೂ ಸಪೋರ್ಟ್ ಮಾಡಲೇಬೇಕು. ತಿನ್ನೋ ತಿನ್ನೋ, ನಾವೇನು ಮಾಡಲ್ಲಕ್ಕ, ತಿನ್ನ. ನಾವು ನಿಂತರನೇ ಕಣ್, ತಿನ್ನಪ್ಪ, ತಲೆ ಕೆಡಿಸ್ಕೊಂಬಿಡ. ಅಯ್ಯಯ್ಯೋ ಪಾಪ ಹೊಟ್ಟೆ ಹಸ್ತ್ಬಿಟ್ಟದೆ ಕಣ ಇದಕ್ಕೆ.
ಸಾಕು.
ಬಾರ ಈ ಕಡೆ ಬರಲಿ ರಾಮು, ಬರ ಬರ.
ಇಲ್ಲಿ ಈ ಗುಡಿನ
ಇಲ್ಲಿಗೆ ಗಾಳಿ ಬೀಸ್ತದಲ್ವ, ಅದು ಬಂದು ಎಳ್ದು ಬಿಟ್ರೆ. ಬರ ಇಲ್ಲಿಗೆ, ಬಾ ಬಾ ಬಾ, ಮೇಲೆ ಕೂತ್ಕೋತೀನಿ ಬಾ ಮನೆ, ಬಾ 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 ಇಲ್ಲಿಗೆ. ಪಾಪ ಭಯ ಜಾಸ್ತಿ ಅದಕ್ಕೆ. ಬಾ ಬಾ ಇಲ್ಲಿಗೆ. ಇವಕ್ಕೇನು ಫುಡ್ ಇಲ್ವಲ್ಲಪ್ಪ.
ಕೊಡ್ತಾರ ಅಂತ ಭಯ.
ಬಾ ಬಾ, ಏನು ಮಾಡಲ್ಲ ಬರಪ್ಪ ಸ್ವಾಮಿ. ಸೊ ಅದು ತುಂಬಾ ಭಯ ಪಡ್ತಿತ್ತು. ಅಣ್ಣ ಭಯ ಇಲ್ಲದೆ ಬಂದ್ ನೋಡಿ ಕಿತ್ಕೊಳಕ್ ಬಂದ.
ಹುಷಾರ ತಿನ್ನಲ್ಲಿ.
ಕೈಲಿ ಕೊಟ್ಬಿಡ, ಕೊಟ್ಬಿಡ ಲವ್. ಅದೇ ಕೊಡ, ಹಾಕ್ತೀನಿ. ಅದು ಕಳ್ಳೆ ಬೀಜ ಕೇಳ್ತಿರೋದು. ಕಳ್ಳೆ ಬೀಜ ಇನ್ನೇನು ಇರ್ಕದ. ನಾವು ಮರ್ಯಾದೆಯಿಂದ ಕೊಡ್ತೀವಲ್ಲ, ಅದಕ್ಕೆ ನೀನು ಹಿಂಗೆ. ಹಾಕ್ಬಿಡಪ್ಪ ಹಣ, ಯಾಕೆ ಸುಮ್ಮನೆ ಬೇಡ, ಕೊಟ್ಬಿಡು, ತಿನ್ಕೊಳ್ಳಿ ಕೊಡು, ಕೊಟ್ಬಿಡು. ನನಗೆ ಭಯ, ನನ್ನ ಪಕ್ಕದಲ್ಲೇ ನಿಂತವನೆ, ಕೂತವನೆ, ಆಡ್ತವನೆ. ಕೊಟ್ಬಿಡ.
ಅದಕ್ಕೆ ಹಾಕೊಂಡಿರೋ.
ಅಯ್ಯೋ, ಈ ರಾಹುಲ ಬೇರೆ ಪುರಿ ಕೊಡ್ತಾ ಇಲ್ಲ, ಅದು ಬೇರೆ ಗೊರ್ರ ಗೊರ್ರ ಅಂತದೆ ಬಂದು.
ಬಾ. ಬಾ.
ಇಲ್ಲ, ನಮಗೂ ಉಳ್ಸಲ್ಲ. ಹೊರ್ಟೋಯ್ತು. ಕೊಡ ಕೊಡ ನಂಗೊಂದು ಸ್ವಲ್ಪ. ಸೊ ಏನು ಈ ಭಾಗವಾಗಿ ಆಗಮಿಸಿದ್ರೆ ನಮಗೆ ಸುತ್ತಮುತ್ತಲು ನೋಡಿ ಈ ರೀತಿಯ ಸುಂದರವಾದ ವೀಕ್ಷಣೆಗಳು ಸಿದ್ದೇಶ್ವರ ಬೆಟ್ಟದ ಮೇಲ್ಭಾಗದಲ್ಲಿ ದೊರೆಯುತ್ತದೆ ಬಂಧುಗಳೇ. ಸೊ ಈಗಾಗಲೇ ಸಿದ್ದೇಶ್ವರ ಬೆಟ್ಟದ ಸಾಕಷ್ಟು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೀನಿ. ಭಕ್ತಾದಿಗಳು, ಅಯ್ಯಪ್ಪ, ಅಯ್ಯೋ ಶಿಟ್, ಒಂದು ಹಾವು ಪಾಸ್ ಆಗೋಯ್ತು. ಭಯ ಆಗೋಯ್ತಪ್ಪ, ಭಯ ಆಗೋಯ್ತು. ಶೋ, ಅಪ್ಪಪ್ಪಪ್ಪಪ್ಪ, ಅದು ಬರಗಾಲ ಬೇರೆ ಅವನೇ. ಅಯ್ಯೋ ಶಿವ ಶಿವ ಶಿವ. ಸೊ ಇಲ್ಲಿ ಒಂದು ಕೊಳದ ವೀಕ್ಷಣೆಯನ್ನು ಪಡೆಯಬಹುದು. ಸೊ ಈ ಸ್ಥಳದಲ್ಲಿ ನಿಂತ್ಕೊಂಡು ವಿಡಿಯೋನ ತೋರ್ಪಡಿಸಿದ್ದೀನಿ ನೋಡಿ. ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಪ್ರದೇಶ ಇದಾಗಿರ್ತದೆ. ಭಕ್ತಾದಿಗಳು, ಪ್ರವಾಸಿಗರು ತಾವು ಸಹ ಆಗಮಿಸಿ ಸಿದ್ದೇಶ್ವರ ಬೆಟ್ಟದ ಒಂದು ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನು ಪಡೆಯಿರಿ. ಈ ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಸಿದ್ದೇಶ್ವರ ಬೆಟ್ಟದ ದರ್ಶನವನ್ನ ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಭಕ್ತಾದಿಗಳಿಗೆ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಅಲ್ಲೇ ಒಂದು ಹಾವಿತ್ತು. ಸೊ ನಾನು ಫಾಸ್ಟಾಗಿ ಓಡ್ ಬಂದ್ಬಿಟ್ಟೆ. ಅಯ್ಯಯ್ಯಪ್ಪ, ಭಯ ಆಯ್ತದ ನೆನ್ಸ್ಕೊಂಡ್ರೆ ಈಗ. ಅಮ್ಮ ಅಪ್ಪ, ನನ್ನ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಾನು ಸೇಫ್ ಆಗೋದೇ ಅಲ್ಲಿ ದೊಡ್ಡದಾಯ್ತು. ಆದ್ದರಿಂದ ನಾನು ವಿಡಿಯೋ ಮಾಡೋದು ಸಾಧ್ಯವಾಗಿಲ್ಲ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ರಮಣೀಯವಾದಂತಹ ದೃಶ್ಯ ಇದು. ಸಿದ್ದಪ್ಪನ ಬೆಟ್ಟ ಅಂತ ಕರೀತಾರೆ. ಸೊ ಮಧುವಿನ ಹಳ್ಳಿಯಿಂದ ಬಲಗಡೆ ತೆಗೆದುಕೊಳ್ಬೇಕಾಗತ್ತೆ. ಮಧುವಿನ ಹಳ್ಳಿಯಿಂದ ಸ್ವಲ್ಪ ಮುಂದೆ ಬಂದರೆ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ತಾವು ಸಹ ಆಗಮಿಸಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಸುತ್ತಮುತ್ತ ಸುಂದರವಾಗಿದೆ ಸ್ಥಳ.